ಸ್ನೇಹಿತರೆ, ಒಂದು ಸಾವಿರದ ಒಂಬೈನೂರ ಎಂಬತ್ತರಿಂದ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ನಡೆದ ಈ ಯುದ್ಧವು ವಿಶ್ವ ಇತಿಹಾಸದಲ್ಲಿ ಅತ್ಯಂತ ದುರಂತಪೂರ್ಣ ಯುದ್ಧಗಳಲ್ಲಿ ಒಂದಾಗಿದೆ. ಒಂದೆಡೆ ಇರಾಕ್ನ ನಾಯಕ ಸದ್ದಾಂ ಹುಸೇನ್ ಮತ್ತು ಮತ್ತೊಂದೆಡೆ ಇರಾನ್ನ ಶಕ್ತಿಶಾಲಿ ನಾಯಕ ರೂಹುಲ್ಲಾ ಖೊಮೇನಿ ಇದ್ದರು. ಈ ಎರಡೂ ಮುಸ್ಲಿಂ ರಾಷ್ಟ್ರಗಳ ನಡುವೆ ಇಷ್ಟು ದೊಡ್ಡ ಯುದ್ಧ ಏಕೆ ನಡೆಯಿತು? ಒಂದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸದ್ದಾಂ ಹುಸೇನ್ ಇರಾನ್ ಮೇಲೆ ವಾಯು ದಾಳಿಯನ್ನು ಪ್ರಾರಂಭಿಸಿದ್ದರಿಂದ ಯುದ್ಧ ಆರಂಭವಾಯಿತು. ಇದಕ್ಕೆ ಕಾರಣಗಳೇನು? ಮೊದಲ ಕಾರಣ ಆ ಕಾಲದಲ್ಲಿ ಇರಾನ್ನಲ್ಲಿ ನಡೆದ ಇಸ್ಲಾಮಿಕ್ ಕ್ರಾಂತಿ. ರೂಹುಲ್ಲಾ ಖೊಮೇನಿಯ ನಾಯಕತ್ವದಲ್ಲಿ ಇರಾನ್ ಒಂದು ಜಾತ್ಯತೀತ ರಾಷ್ಟ್ರದಿಂದ ಸಂಪೂರ್ಣ ಇಸ್ಲಾಮಿಕ್ ರಾಷ್ಟ್ರವಾಗಿ ಬದಲಾಯಿತು. ಖೊಮೇನಿ ತಮ್ಮ ಭಾಷಣಗಳಲ್ಲಿ ಇರಾನ್ನಲ್ಲಿ ನಡೆದ ಈ ಬದಲಾವಣೆ ಎಲ್ಲಾ ಮುಸ್ಲಿಂ ರಾಷ್ಟ್ರಗಳಲ್ಲೂ ಬರಬೇಕು, ಎಲ್ಲಾ ರಾಷ್ಟ್ರಗಳು ಇಸ್ಲಾಮಿಕ್ ಕಾನೂನುಗಳನ್ನು ಅನುಸರಿಸಬೇಕು ಎಂದು ಹೇಳಿದ್ದರು. ಈ ಮಾತುಗಳು ಇರಾಕ್ಗೆ ಭಯವನ್ನುಂಟು ಮಾಡಿದವು, ಏಕೆಂದರೆ ಇರಾಕ್ನಲ್ಲಿ ಶಿಯಾ ಸುನ್ನಿ ಮುಸ್ಲಿಮರ ಜನಸಂಖ್ಯೆ ಸರಿಸುಮಾರು ಸಮಾನವಾಗಿತ್ತು. ಇರಾನ್ನಂತೆ ಇರಾಕ್ನಲ್ಲೂ ಕ್ರಾಂತಿ ನಡೆಯಬಹುದೇ ಎಂಬ ಭಯ ಸದ್ದಾಂಗೆ ಇತ್ತು. ಎರಡನೇ ಪ್ರಮುಖ ಕಾರಣ ಖುಜಿಸ್ತಾನ್ ಪ್ರದೇಶ. ಇರಾನ್ನ ಗಡಿಯಲ್ಲಿರುವ ಈ ಪ್ರದೇಶದಲ್ಲಿ ಬಹುತೇಕ ಅರಬ್ ವಂಶಜರು ವಾಸಿಸುತ್ತಿದ್ದರು. ಇರಾಕ್ ಒಂದು ಅರಬ್ ರಾಷ್ಟ್ರವಾಗಿದ್ದರೆ ಇರಾನ್ ಒಂದು ಪರ್ಷಿಯನ್ ರಾಷ್ಟ್ರವಾಗಿತ್ತು. ಆದ್ದರಿಂದ ಸದ್ದಾಂ ಹುಸೇನ್ ಈ ಪ್ರದೇಶವನ್ನು ತನ್ನ ರಾಷ್ಟ್ರದ ಭಾಗವನ್ನಾಗಿ ಮಾಡಿಕೊಳ್ಳಲು ಬಯಸಿದನು. ಅಲ್ಲಿನ ಅರಬ್ ಜನರು ತನ್ನ ದಾಳಿಯನ್ನು ಬೆಂಬಲಿಸುತ್ತಾರೆ ಎಂದು ಅವನು ಭಾವಿಸಿದನು. ಆದರೆ ಅದು ತಪ್ಪಾದ ಲೆಕ್ಕಾಚಾರವಾಗಿತ್ತು. ಖುಜಿಸ್ತಾನ್ನ ಅರಬ್ ಜನರು ಸದ್ದಾಂನನ್ನು ಬೆಂಬಲಿಸಲಿಲ್ಲ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಪ್ರಕಟವಾದ ಸುದ್ದಿಯೊಂದು ಈ ಯುದ್ಧದ ತೀವ್ರತೆಯನ್ನು ಹೆಚ್ಚಿಸಿತು. ಶತ್ತಲ್ ಅರಬ್ನಲ್ಲಿ ಖುಜಿಸ್ತಾನ್ನ ಒಂದು ಭಾಗದಲ್ಲಿ ದೊಡ್ಡ ಪ್ರಮಾಣದ ತೈಲ ಶೇಖರವಿದೆ ಎಂದು ಆ ಸುದ್ದಿ ಹೇಳಿತು. ಈ ಸುದ್ದಿಯು ಎರಡೂ ರಾಷ್ಟ್ರಗಳ ನಡುವಿನ ಸಂಘರ್ಷವನ್ನು ತೀವ್ರಗೊಳಿಸಿತು. ಯುದ್ಧದ ಆರಂಭದಲ್ಲಿ ಇರಾಕ್ ಬಲವಾದ ಮುನ್ನಡೆಯನ್ನು ಕಂಡಿತು. ಖುಜಿಸ್ತಾನ್ನ ದೊಡ್ಡ ಭಾಗಗಳನ್ನು ಅವರು ವಶಪಡಿಸಿಕೊಂಡರು. ಇರಾನ್ ಆಗ ದುರ್ಬಲವಾಗಿತ್ತು, ಏಕೆಂದರೆ ಕ್ರಾಂತಿಯ ಹಿನ್ನೆಲೆಯಲ್ಲಿ ಅವರ ಸೈನ್ಯವು ಶಿಥಿಲಗೊಂಡಿತ್ತು. ಆದರೆ ರೂಹುಲ್ಲಾ ಖೊಮೇನಿ ಸಾಮಾನ್ಯ ನಾಯಕನಾಗಿರಲಿಲ್ಲ. ಅವನು ಜನರನ್ನು ಪ್ರೇರೇಪಿಸಿ ಸಾಮಾನ್ಯ ಜನರನ್ನು ಸೈನ್ಯಕ್ಕೆ ಸೇರಿಸಿದನು. ಜನರು ಅವನ ಒಂದು ಕರೆಗೆ ಜೀವವನ್ನೇ ಕೊಡಲು ಸಿದ್ಧರಾಗಿದ್ದರು. ಇರಾಕ್ನ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ವಿರುದ್ಧ ಇರಾನ್ನ ಜನಶಕ್ತಿಯು ನಿಂತಿತು. ಕೆಲವೇ ವರ್ಷಗಳಲ್ಲಿ ಇರಾನ್ ಪ್ರತಿದಾಳಿಯನ್ನು ಆರಂಭಿಸಿತು. ಅವರು ಇರಾಕ್ನನ್ನು ಖುಜಿಸ್ತಾನ್ನಿಂದ ಹೊರದೂಡಿದರು. ನಂತರ ಇರಾಕ್ನ ಬಸ್ರಾ ನಗರದ ಮೇಲೆ ದಾಳಿ ನಡೆಸಿದರು. ಬಸ್ರಾ ಇರಾಕ್ನ ತೈಲ ಉದ್ಯಮದ ಕೇಂದ್ರವಾಗಿತ್ತು. ಆದರೆ ಸದ್ದಾಂ ಹುಸೇನ್ ರಾಸಾಯನಿಕ ಅನಿಲ ದಾಳಿಯನ್ನು ನಡೆಸಿ ಇರಾನ್ನ ಸೈನ್ಯವನ್ನು ತಡೆದನು. ಈ ದಾಳಿಯು ಇರಾನ್ಗೆ ಭಾರಿ ನಷ್ಟವನ್ನು ಉಂಟುಮಾಡಿತು.
ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇರಾಕ್ ಇರಾನ್ನ ತೈಲ ಟ್ಯಾಂಕರ್ಗಳ ಮೇಲೆ ದಾಳಿ ಮಾಡಿತು. ಪ್ರತೀಕಾರವಾಗಿ ಇರಾನ್ ಹಾರ್ಮುಜ್ ಜಲಸಂಧಿಯನ್ನು ಮುಚ್ಚಿತು. ಅಲ್ಲಿಂದ ವಿಶ್ವದ ನಲವತ್ತು ಶೇಕಡ ತೈಲ ಸರಬರಾಜು ನಡೆಯುತ್ತಿತ್ತು. ಇದು ಇರಾಕ್ನ ಆರ್ಥಿಕತೆಯನ್ನು ಹಾಳು ಮಾಡಿತು, ಆದರೆ ವಿಶ್ವದ ಇತರ ರಾಷ್ಟ್ರಗಳನ್ನು ಬಾಧಿಸಿತು. ಈ ಯುದ್ಧವು ಈಗ ಅಂತಾರಾಷ್ಟ್ರೀಯ ಸಮಸ್ಯೆಯಾಗಿ ಮಾರ್ಪಟ್ಟಿತು. ಕೆಲವು ರಾಷ್ಟ್ರಗಳು ಬಹಿರಂಗವಾಗಿ ಒಂದು ರಾಷ್ಟ್ರವನ್ನು ಬೆಂಬಲಿಸಿದರೂ, ರಹಸ್ಯವಾಗಿ ಎರಡೂ ರಾಷ್ಟ್ರಗಳಿಗೆ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡಿ ಲಾಭ ಗಳಿಸಿದವು. ಕೊನೆಗೆ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ವಿಶ್ವಸಂಸ್ಥೆ ಮತ್ತು ಇತರ ಶಕ್ತಿಶಾಲಿ ರಾಷ್ಟ್ರಗಳ ಒತ್ತಡದಲ್ಲಿ ಯುದ್ಧವು ಕೊನೆಗೊಂಡಿತು. ಆದರೆ ಆಗಲೇ ಭಾರೀ ಹಾನಿಗಳು ಸಂಭವಿಸಿದ್ದವು. ಸುಮಾರು ಹತ್ತು ಲಕ್ಷ ಜನರು ಸಾವನ್ನಪ್ಪಿದರು, ಲಕ್ಷಾಂತರ ಜನರು ಗಾಯಗೊಂಡರು, ಹಲವರು ಮನೆಗಳನ್ನು ಬಿಟ್ಟು ಸ್ಥಳಾಂತರಗೊಂಡರು. ಈ ಯುದ್ಧವು ಯಾವುದೇ ವಿಜೇತನನ್ನು ಸೃಷ್ಟಿಸಲಿಲ್ಲ. ಸದ್ದಾಂ ಹುಸೇನ್ ಮತ್ತು ರೂಹುಲ್ಲಾ ಖೊಮೇನಿ ಗೆದ್ದಿದ್ದೇವೆ ಎಂದು ಹೇಳಿಕೊಂಡರೂ, ವಾಸ್ತವದಲ್ಲಿ ಎರಡೂ ರಾಷ್ಟ್ರಗಳು ಎಲ್ಲವನ್ನೂ ಕಳೆದುಕೊಂಡವು. ಒಂದು ಆಸಕ್ತಿಕರ ವಿಷಯ, ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ವಾಷಿಂಗ್ಟನ್ ಪೋಸ್ಟ್ನ ಆ ಸುದ್ದಿಯು ಶತ್ ಅಲ್ ಅರಬ್ನಲ್ಲಿ ತೈಲ ಶೇಖರವಿದೆ ಎಂದು ಹೇಳಿತ್ತು. ನಂತರ ಅದು ತಪ್ಪು ಎಂದು ಸಾಬೀತಾಯಿತು. ಇದು ಒಂದು ಪ್ರಶ್ನೆಯನ್ನು ಎತ್ತುತ್ತದೆ: ಈ ಯುದ್ಧದ ಹಿಂದೆ ಇತರ ಶಕ್ತಿಗಳ ಕೈವಾಡವಿತ್ತೇ? ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಯುದ್ಧವನ್ನು ಕೊನೆಗೊಳಿಸಿದವರಿಗೆ ಅದನ್ನು ಮೊದಲೇ ಮಾಡಲು ಸಾಧ್ಯವಿರಲಿಲ್ಲವೇ? ಸ್ನೇಹಿತರೆ, ಈ ಯುದ್ಧವು ನಮಗೆ ಕಲಿಸುವುದು ಯುದ್ಧವು ಎಂದಿಗೂ ಪರಿಹಾರವಲ್ಲ ಎಂಬುದನ್ನು.